ಆತ ಆನೆಸ್ಟ್ ಮನುಷ್ಯ Siddaramaiah. ಸುಮಾರು ನನಗೆ Siddaramaiah ಯಾರು ಅಂತ ರಾಷ್ಟ್ರದ ರಾಜ್ಯದ ಜನಕ್ಕೆ ಗೊತ್ತು ಅಲ್ರಿ. ರಾಜ್ಯದ ಮುಖ್ಯಮಂತ್ರಿ 3.5 ಎಕರೆ ಜಮೀನು ದೊಡ್ಡದೇನ್ರಿ? ಈ ಮಂಗ್ಮುಂಡೆವು ಏನು ಆಪಾದನೆ ಮಾಡ್ತವೆ? ಅದು ಏನಾಯ್ತು ಅಂದ್ರೆ Siddaramaiah ವರು ಫಸ್ಟ್ ಏನು ಮಾಡ್ಬೇಕಾಯ್ತು, ಹೋಗ್ರೆ 14 ಸೀಟ್ ನನಗೆ ಬೇಡ, ನಡಿ ತಗೊಂಬಿಡಿ, ನನ್ನ ಜಮೀನು ಹೌದು ಅಲ್ಲ, ಎನ್ಕ್ವೈರಿ ಆದಮೇಲೆ ಅದೇನು ತೀರ್ಮಾನ ಆಗತ್ತೋ ಆಗಲಿ ಅಂತ ಅವತ್ತು ಹೇಳ್ಬಿಟ್ಟಿದ್ರೆ ಮುಗ್ದೇ ಹೋಗಿತ್ತು. ಅಲ್ಲಿ ಏನಾಗಿದೆ, ನಾವು ಬಿಟ್ಟ ಮೇಲೆ ಅಲ್ಲಿ ಅಡ್ವೈಸರ್ಸ್ ಇಲ್ಲ. ಪಾಪ ಆತ ಆನೆಸ್ಟ್ ಮನುಷ್ಯ Siddaramaiah. ಸುಮಾರು ನನಗೆ ರಾಜಶೇಖರ ಮೂರ್ತಿ ಕಾಲದಿಂದ ಹಿಡಿದು ಶಿವಾನಂದ ಸ್ವಾಮಿ ಅವರು, MC ಬಸಪ್ಪನವರು, ಮೈಸೂರಿನ ಹಳೆಯ ಇತಿಹಾಸ ಶಾಂತಮೂರ್ತಿ ಅವರು, ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದವರು, ಸೈಕಲ್ ಮೋಟ್ರಲ್ಲಿ ತಿರುಗಾಡಿ ಇಂಡಿಪೆಂಡೆಂಟ್ MLA ಗೆದ್ದ ಮನುಷ್ಯ ಆತ. ಆ ದುಡ್ಡು ಮಾಡಲಿಲ್ಲ, ಜನ ಮಾಡಿದ್ದಾನೆ. ಸೊ ಇದನ್ನು BJPಯವ್ರಿಗೆ ಇಷ್ಟ ಹೇಳ್ತಕ್ಕಂಥದ್ದು. ಕುಮಾರಸ್ವಾಮಿಗೆ ಏನಾಗಿದೆ ಅಂದರೆ, ಕೈಲಾದವ್ರು ಮೈಯೆಲ್ಲ ಪರಿಸ್ಕೊಂಡ್ರು ಅಂತ. ಆತ ಆನೆಸ್ಟ್ ಮನುಷ್ಯ Siddaramaiah. ಸುಮಾರು ನನಗೆ Siddaramaiah ಯಾರು ಅಂತ ರಾಷ್ಟ್ರದ ರಾಜ್ಯದ ಜನಕ್ಕೆ ಗೊತ್ತು ಅಲ್ರಿ. ರಾಜ್ಯದ ಮುಖ್ಯಮಂತ್ರಿ 3.5 ಎಕರೆ ಜಮೀನು ದೊಡ್ಡದೇನ್ರಿ? ಈ ಮಂಗ್ಮುಂಡೆವು ಏನು ಆಪಾದನೆ ಮಾಡ್ತವೆ? ಅದು ಏನಾಯ್ತು ಅಂದ್ರೆ Siddaramaiah ವರು ಫಸ್ಟ್ ಏನು ಮಾಡ್ಬೇಕಾಯ್ತು, ಹೋಗ್ರೆ 14 ಸೀಟ್ ನನಗೆ ಬೇಡ, ನಡಿ ತಗೊಂಬಿಡಿ, ನನ್ನ ಜಮೀನು ಹೌದು ಅಲ್ಲ, ಎನ್ಕ್ವೈರಿ ಆದಮೇಲೆ ಅದೇನು ತೀರ್ಮಾನ ಆಗತ್ತೋ ಆಗಲಿ ಅಂತ ಅವತ್ತು ಹೇಳ್ಬಿಟ್ಟಿದ್ರೆ ಮುಗ್ದೇ ಹೋಗಿತ್ತು. ಅಲ್ಲಿ ಏನಾಗಿದೆ, ನಾವು ಬಿಟ್ಟ ಮೇಲೆ ಅಲ್ಲಿ ಅಡ್ವೈಸರ್ಸ್ ಇಲ್ಲ. ಪಾಪ ಆತ ಆನೆಸ್ಟ್ ಮನುಷ್ಯ Siddaramaiah. ಸುಮಾರು ನನಗೆ ರಾಜಶೇಖರ ಮೂರ್ತಿ ಕಾಲದಿಂದ ಹಿಡಿದು ಶಿವಾನಂದ ಸ್ವಾಮಿ ಅವರು, MC ಬಸಪ್ಪನವರು, ಮೈಸೂರಿನ ಹಳೆಯ ಇತಿಹಾಸ ಶಾಂತಮೂರ್ತಿ ಅವರು, ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದವರು, ಸೈಕಲ್ ಮೋಟ್ರಲ್ಲಿ ತಿರುಗಾಡಿ ಇಂಡಿಪೆಂಡೆಂಟ್ MLA ಗೆದ್ದ ಮನುಷ್ಯ ಆತ. ಆ ದುಡ್ಡು ಮಾಡಲಿಲ್ಲ, ಜನ ಮಾಡಿದ್ದಾನೆ. ಸೊ ಇದನ್ನು BJPಯವ್ರಿಗೆ ಇಷ್ಟ ಹೇಳ್ತಕ್ಕಂಥದ್ದು. ಕುಮಾರಸ್ವಾಮಿಗೆ ಏನಾಗಿದೆ ಅಂದರೆ, ಕೈಲಾದವ್ರು ಮೈಯೆಲ್ಲ ಪರಿಸ್ಕೊಂಡ್ರು ಅಂತ.